ರಾಜ್ಯ ಜನರಿಗೆ ಮತ್ತೊಂದು ದರ ಏರಿಕೆ ಶಾಕ್ ಎದುರಾಗಿದೆ. ನಂದಿನಿ ಗ್ರಾಹಕರಿಗೆ ಮತ್ತೆ ದರ ಏರಿಕೆಯ ಹೊರೆ ಬೀಳಲಿದೆ. ರಾಜ್ಯ ಜನರಿಗೆ ಮತ್ತೊಂದು ದರ ಏರಿಕೆ ಶಾಕ್ ಎದುರಾಗಿದೆ. ನಂದಿನಿ ಗ್ರಾಹಕರಿಗೆ ಮತ್ತೆ ದರ ಏರಿಕೆಯ ಬಿಸಿ ತಟ್ಟಲಿದೆ. ತುಪ್ಪದ ಬೆನ್ನಲ್ಲೇ ಹಾಲಿನ ದರವೂ ಕೂಡ ಹೆಚ್ಚಳ ಆಗತ್ತಾ? ಹಾಗಾದ್ರೆ ನಂದಿನಿ ಹಾಲಿನ ದರ ಏರಿಕೆ ಮಾಡುವಂತೆ ಮನವಿ. ಬೇರೆ ರಾಜ್ಯಗಳಲ್ಲಿ ಹಾಲಿನ ದರ ಇನ್ನೂ ಹೆಚ್ಚಿದೆ. ರಾಜ್ಯದಲ್ಲಿ ಏರಿಕೆ ಮಾಡುವಂತೆ ಮನವಿ ಮಾಡಿದ್ದೇವೆ. ಬಮೂಲ್ ಅಧ್ಯಕ್ಷ dk suresh ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ರಾಜ್ಯ ಜನರಿಗೆ ಮತ್ತೊಂದು ಈಗ ಬೆಲೆ ಏರಿಕೆ ಶಾಕ್ ಎದುರಾಗಿದೆ. ಈಗ ಮತ್ತೆ ಜನರ ಜೇಬಿಗೆ ಕತ್ತರಿ ಬೀಳುತ್ತೆ. nandini tuppada ದರವನ್ನ ಒಂದು ಕಡೆ ಏರಿಕೆ ಮಾಡಲಾಗಿದೆ. ಈ ಹಿಂದಿನ ದರವನ್ನ ಗಮನಿಸ್ತಾ ಹೋದ್ರೆ ಆರ್ನೂರು ರೂಪಾಯಿ ಇತ್ತು, ಆರ್ನೂರ ಹತ್ತು ರೂಪಾಯಿ ಇತ್ತು. ಆದ್ರೆ ಈಗ ಏಳ್ನೂರು ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಅಂದ್ರೆ ತೊಂಬತ್ತು ರೂಪಾಯಿ ಈ ಒಂದು nandini tuppada ದರ ಹೆಚ್ಚಳ ಆಗುತ್ತೆ. ಜೊತೆಗೆ ಈಗ ನೀವೇನಾದ್ರೂ ಖರೀದಿ ಮಾಡಬೇಕು nandini tuppa ಅಂತಂದ್ರೆ ಅದಕ್ಕೆ ಏಳ್ನೂರು ರೂಪಾಯಿ ಬೆಲೆಯನ್ನ ಕೊಟ್ಟು ನೀವು ಆ ಒಂದು ತುಪ್ಪವನ್ನ ಖರೀದಿ ಮಾಡಬೇಕಾಗತ್ತೆ. ಯಾಕೆಂದ್ರೆ ಇವತ್ತಿನಿಂದನೇ ಅಧಿಕೃತವಾಗಿ ಈ ಒಂದು ದರವನ್ನ ಸದ್ಯಕ್ಕೆ ಜಾರಿ ಮಾಡಲಾಗಿದೆ. ಮತ್ತೊಂದು ಕಡೆ ಹಾಲಿನ ದರವೂ ಕೂಡ ಏರಿಕೆ ಮಾಡೋದಿಕ್ಕೆ ಅಂತ ಮನವಿಯನ್ನ ಮಾಡಿದ್ದಾರಂತೆ. ಈಗ ಸದ್ಯಕ್ಕೆ ಇರುವ ದರವೇ ಹೆಚ್ಚು ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ನಂದಿನಿ ಹಾಲಿನ ದರವನ್ನ ನಾವು ಗಮನಿಸ್ತಾ ಹೋದ್ರೆ ನೀಲಿ ಪ್ಯಾಕೆಟ್ ಟೋನ್ಡ್ ಹಾಲು ನಲವತ್ತೊಂಬತ್ತು ರೂಪಾಯಿ ಇದೆ. ಆರೆಂಜ್ ಪ್ಯಾಕೆಟ್ ಬಂದು ಐವತ್ತ ಎರಡು ರೂಪಾಯಿ ಇದೆ. ಈಗಿರುವ ಹಾಲಿನ ದರವೇ ಹೆಚ್ಚಳ ಅಂತ ಹೇಳ್ತಾರೆ. ಆರೆಂಜ್ ಸ್ಪೆಷಲ್ ಹಾಲು ಏನಿದೆ ಅದು ಐವತ್ನಾಲ್ಕು ರೂಪಾಯಿ ಇದೆ ದರ. ಇನ್ನು ಶುಭಂ ಹಾಲು ಬಂದು ಐವತ್ನಾಲ್ಕು ರೂಪಾಯಿ. ನೀವು ಗಮನಿಸ್ತಾ ಹೋಗಬಹುದು ಹಾಲಿನ ದರ ಯಾವ ರೀತಿ ಇದೆ ಸದ್ಯಕ್ಕೆ ಅಂತ. ಸಮೃದ್ಧಿ ಹಾಲು ಐವತ್ತ ಏಳು ರೂಪಾಯಿ ಇದೆ. ಶುಭಂ ಟೋನ್ಡ್ ಹಾಲು ಬಂದು ಐವತ್ತ ಐದು ರೂಪಾಯಿ ಇದೆ. ಸಂತೃಪ್ತಿ ಹಾಲು ಅರವತ್ತ ಒಂದು ರೂಪಾಯಿ ಇದೆ. ಈಗ ಆಲ್ರೆಡಿ ಹಾಲಿನ ದರ ಏರಿಕೆ ಆಗಿದೆ, ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಗ್ರಾಹಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ನಡುವೆ ಮತ್ತೆ ಹಾಲಿನ ದರವನ್ನ ಏರಿಕೆ ಮಾಡ್ಲಿಕ್ಕೆ ಮನವಿಯನ್ನ ಮಾಡಿದ್ದಾರಂತೆ ಬಮೂಲ್ ಅಧ್ಯಕ್ಷರಾಗಿರುವಂತಹ dk suresh ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ನಂದಿನಿ ತುಪ್ಪದ ಬೆಲೆ ಹೆಚ್ಚಾಗಿದೆ, ಮತ್ತೊಂದ್ ಕಡೆ ಈಗ ನಂದಿನಿ ಹಾಲಿನ ದರವೂ ಕೂಡ ಹೆಚ್ಚಳ ಆದ್ರೆ ಗ್ರಾಹಕರ ಪರಿಸ್ಥಿತಿ ಏನಾಗ್ಬೇಕು? ಈಗ ಆಲ್ರೆಡಿ ಎಲ್ಲವೂ ಕೂಡ ಬೆಲೆ ಏರಿಕೆ ಆಗಿದೆ. ಈ ಒಂದು ಬೆಲೆ ಏರಿಕೆಯಿಂದ ಜನರು ಕಂಗೆಟ್ಟು ಹೋಗಿದ್ದಾರೆ. ಯಾವ ರೀತಿಯಪ್ಪ ನಾವು ಖರೀದಿ ಮಾಡೋದು ಅಂತ ಜನರು ಯೋಚನೆ ಮಾಡುವಂತ ಪರಿಸ್ಥಿತಿ ಸದ್ಯಕ್ಕಿದೆ. ಅದ್ರಲ್ಲಿ ಈಗ ಹಾಲಿನ ದರವೂ ಕೂಡ ಏನಾದ್ರೂ ಏರಿಕೆ ಆದ್ರೆ ಈ ಒಂದು ಹಾಲನ್ನ ಯಾವ ರೀತಿ ಖರೀದಿ ಮಾಡಬೇಕು ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಎಸ್ಟಿ ಇಳಿಕೆ ಸಂಭ್ರಮದಲ್ಲಿದ್ದ ಜನತೆಗೆ ಈಗ ಕೆಎಂಎಫ್ ಶಾಕ್. nandini tuppada ದರ ಏರಿಕೆ ಮಾಡಿದ ಕೆಎಂಎಫ್.
nandini ತುಪ್ಪದ ದರ ಒಂದು ಲೀಟರ್ಗೆ ತೊಂಬತ್ತು ರೂಪಾಯಿ ಹೆಚ್ಚಳ ಮಾಡಿದೆ. ಇಂದಿನಿಂದಲೇ ನೂತನ ದರ ಜಾರಿ ಮಾಡಿ ಕೆಎಂಎಫ್ ಈ ಒಂದು ಆದೇಶವನ್ನು ಹೊರಡಿಸಿದೆ. ಈ ಹಿಂದೆ ಒಂದು ಲೀಟರ್ ತುಪ್ಪಕ್ಕೆ ಆರ್ನೂರ ಹತ್ತು ರೂಪಾಯಿ ಇತ್ತು, ಈಗ ಏಳ್ನೂರು ರೂಪಾಯಿ ಆಗಿದೆ. ಯಾವ ರೀತಿ ಖರೀದಿ ಮಾಡಬೇಕು ಅಂತ ಜನರು ಯೋಚನೆ ಮಾಡಬೇಕು, ಅಂತಹ ಪರಿಸ್ಥಿತಿ ಇದೆ. ಇತ್ತೀಚೆಗೆ ಎಲ್ಲದರ ಬೆಲೆಯೂ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇನ್ನು ಒಂದು ನಂದಿನಿ ತುಪ್ಪದ ಬೆಲೆ ಕೂಡ ಇವತ್ತು ತೊಂಬತ್ತು ರೂಪಾಯಿ ಹೆಚ್ಚಳ ಆಗಿದೆ. ಈ ಮೊದಲು ನಾವು ಆರ್ನೂರ ಹತ್ತು ರೂಪಾಯಿಯನ್ನ ಕೊಟ್ಟು ಈ ಒಂದು ನಂದಿನಿ ತುಪ್ಪವನ್ನ ಖರೀದಿ ಮಾಡ್ತಿದ್ದು. ಆದ್ರೆ ಈಗ ನೀವೇನಾದ್ರೂ ಖರೀದಿ ಮಾಡಬೇಕು ಅಂತಂದ್ರೆ ನೀವು ಹೋಗಿ ಏನಾದ್ರೂ ಕೇಳಿದ್ರೆ ಏಳ್ನೂರು ರೂಪಾಯಿ ಕೊಡ್ಬೇಕಾಗತ್ತೆ. ಅದ್ರಲ್ಲಿ ಮೇ ಬಿ ಹಳೆ ರೇಟೇ ಇರುತ್ತೆ, ಆರ್ನೂರ ಹತ್ತು ರೂಪಾಯಿ ಅಂತ ಇರುತ್ತೆ. ಆದ್ರೆ ಏಳ್ನೂರು ರೂಪಾಯಿನ ಕೊಟ್ಟು ಈ ಒಂದು ನಂದಿನಿ ತುಪ್ಪವನ್ನ ಖರೀದಿ ಮಾಡ್ಬೇಕಾಗತ್ತೆ. ಇವತ್ತಿನಿಂದ ಈ ಒಂದು ಅಧಿಕೃತ ದರ ಏನಿದೆ ಜಾರಿ ಮಾಡ್ಲಿಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ಜೊತೆಗೆ ಈಗ ಹಾಲಿನ ದರ ಕೂಡ ಹೆಚ್ಚಳ ಮಾಡಬೇಕು ಅಂತ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಹಾಲಿನ ದರ ಇನ್ನೂ ಕೂಡ ಹೆಚ್ಚಾಗಿದೆ, ಹಾಗಾಗಿ ಇಲ್ಲೂ ಕೂಡ ಹಾಲಿನ ದರವನ್ನ ಹೆಚ್ಚಳ ಮಾಡಬೇಕು ಅಂತ ಬಮೂಲ್ ಅಧ್ಯಕ್ಷ dk suresh ಅವರು ಮನವಿ ಮಾಡ್ಕೊಂಡಿದ್ದೀವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಹಾಲನ್ನ ಖರೀದಿ ಮಾಡ್ಲಿಕ್ಕೆ ಜನರು ಗೋಳಾಡ್ತಿದ್ದಾರೆ. ನೀವು ಗಮನಿಸಬಹುದು ಎಷ್ಟರ ಮಟ್ಟಿಗೆ ರೇಟ್ ಹೆಚ್ಚಳ ಆಗಿದೆ ಅಂತ. ಇದರ ನಡುವೆ ಮತ್ತೆ ಏನಾದ್ರೂ ಹಾಲಿನ ದರ ಹೆಚ್ಚಳ ಆದ್ರೆ ಯಾವ ರೀತಿ ನಾವು ಖರೀದಿ ಮಾಡಬೇಕು ಅಂತ ಜನರು ಒಂದು ಕಡೆ ಕಂಗಾಲಾಗಿದ್ದಾರೆ. ಜೊತೆಗೆ ಏನು ಶುದ್ಧ ತುಪ್ಪ, ನಂದಿನಿ ಶುದ್ಧ ತುಪ್ಪ ಇದೆಯಲ್ಲ, ಅದರ ಅಧಿಕೃತ ದರ ಏನ್ ಏಳ್ನೂರು ರೂಪಾಯಿ ಆಗಿದೆ, ಅದು ಇವತ್ತಿಂದನೇ ಜಾರಿ ಆಗುತ್ತೆ. ನೀವು ಒಂದು ವೇಳೆ ಇವಾಗ ಏನಾದ್ರೂ ಹೋಗಿ ನೀವು ನಂದಿನಿ ತುಪ್ಪವನ್ನು ಖರೀದಿ ಮಾಡ್ಬೇಕಂತಂದ್ರೆ ಆರ್ನೂರ ಹತ್ತು ರೂಪಾಯಿ ಬದಲಿಗೆ ಏಳ್ನೂರು ರೂಪಾಯಿನ ಕೊಟ್ಟು ಈ ಒಂದು ತುಪ್ಪದ ಖರೀದಿಯನ್ನ ಮಾಡಬೇಕಾಗುತ್ತೆ. ಜೊತೆಗೆ ಮತ್ತೊಂದು ಕಡೆ ಹಾಲಿನ ದರ ಹೆಚ್ಚಳ ಆಗುವ ಸಾಧ್ಯತೆ ಕೂಡ ಇದೆ. ಯಾಕೆಂತಂದ್ರೆ ಈಗ ಮನವಿಯನ್ನ ಮಾಡ್ಕೊಂಡಿರೋದ್ರಿಂದ ಏನಾದ್ರೂ ಹಾಲಿನ ದರ ಹೆಚ್ಚಳ ಮಾಡ್ತಾರ ಅಂತ ನೋಡ್ಬೇಕಾಗತ್ತೆ. ಈ ಒಂದು ಬೆಲೆ ಬೆಲೆ ಏರಿಕೆಯಿಂದ ಜನರು ತತ್ತರಿಸಿ ಹೋಗಿದ್ದಾರೆ. ಯಾವುದರ ಬೆಲೆ ಕೇಳ್ರಿ, ಎಲ್ಲವೂ ಕೂಡ ಹೆಚ್ಚಾಗಿದೆ. ಹಾಗಾಗಿ ಜನರು ಕಂಗೆಟ್ಟು ಹೋಗಿದ್ದಾರೆ. ಈಗ ಮತ್ತೆ ಈ ನಂದಿನಿ ಹಾಲಾಗಿರಬಹುದು ಅಥವಾ ಒಂದು ಕಡೆ ತುಪ್ಪದ ದರ ಏರಿಕೆ ಆಗಿದೆ, ಮತ್ತೇನಾದ್ರು ನಂದಿನಿ ಹಾಲಿನ ದರ ಏರಿಕೆ ಆದ್ರೆ ಜನರು ಯಾವ ರೀತಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಅಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿದೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಈಗ ಆಲ್ರೆಡಿ ಎಲ್ಲದರ ಬೆಲೆ ಏರಿಕೆ ಆಗಿದೆ, ಈಗ ನೋಡಿದ್ರೆ ತುಪ್ಪದ ಬೆಲೆ ಕೂಡ ಏರಿಕೆ ಆಗಿದೆ. ಅದು ಕೂಡ ತೊಂಬತ್ತು ರೂಪಾಯಿ ಬರೋಬ್ಬರಿ ಏರಿಕೆ ಮಾಡಿದ್ದಾರೆ ನಂದಿನಿ ತುಪ್ಪದ ಬೆಲೆ. ಜೊತೆಗೆ ಹಾಲಿನ ಬೆಲೆ ಕೂಡ ಏರಿಕೆ ಮಾಡ್ಲಿಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಸುರೇಶ್ ಅವರು. ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ, ಎಲ್ಲದರ ಬೆಲೆ ಕೂಡ ಏರಿಕೆ ಆಗ್ತಾ ಹೋದ್ರೆ ಅದನ್ನ ಯಾವ ರೀತಿ ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಗ್ರಾಹಕರಿಗೆ ಎಷ್ಟು ಹೊಡೆತ ಬೀಳುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತಲ್ವಾ?
ಎಸ್ I ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಂದಾಗಿದ್ದಾನು ಕೂಡ ದಿನದ ಬಳಕೆ ವಸ್ತುಗಳ ಬೆಲೆ ಏರಿಕೆ ಆಗ್ತಾನೆ ಇದೆ. ಈ ಹಿಂದೆನೂ ಕೂಡ ಏನು ಒಂದು ಹಲವು ವಸ್ತುಗಳ ಬೆಲೆ ಏರಿಕೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಈಗ ಎಲ್ಲೋ ಒಂದ್ ಕಡೆ ತುಪ್ಪದ ಬೆಲೆ ಏರಿಕೆ ಮಾಡುವಂಥದ್ದು. ಪ್ರಮುಖವಾಗಿ ಏನು ತುಪ್ಪ ಹಿಂದೆ ಆರ್ನೂರ ಏಕಾಏಕಿ ಕೆಜಿಗೆ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡಿ ಏಳು ರೂಪಾಯಿ ಕೆಜಿ ಮಾಡಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದ್ರೆ ವಿಶ್ವ ಮಾರುಕಟ್ಟೆಯಲ್ಲಿ ತುಪ್ಪದ ಬೆಲೆ ಜಾಸ್ತಿ ಬೆಲೆ ಏರಿಕೆ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಕೂಡ ಮಾಡಬೇಕಾದ ಅನಿವಾರ್ಯ ಇದೆ ಅಂತ ಕೂಡ ಈಗಾಗಲೇ ಏನೋ ಒಂದು ಕೆಎಂಎಫ್ ಅಧಿಕಾರಿಗಳು.
ಆರ್ನೂರ ಐವತ್ತು ರೂಪಾಯಿ ಇತ್ತು. ಜಿ ಎಸ್ ಟಿ ತೆಗೆದ ಮೇಲೆ ಆರ್ನೂರ ಐವತ್ತು ರೂಪಾಯಿ ಬಂತು. ಈಗ ಏಕಾಏಕಿ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡಿರೋದಕ್ಕೂ ಕೂಡ ಗ್ರಾಹಕರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಹೊಡೆತ ಅಂತಾನೆ ಹೇಳ್ಬೋದು ಸಾಹಿತ್ಯ.
ಓಕೆ, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.